ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಬೆಳಕಲ್ಲ, ದರ್ಶನ.
ಗುಳಿಗ ಧರ್ಮಪಾಲಕ ಮತ್ತು ಕ್ಷೇತ್ರಪಾಲಕನ ಹುಟ್ಟು ಒಂದು ದೈವದ ಸೃಷ್ಟಿಯಾಗಿದೆ. ಕೈಲಾಸ ಪರ್ವತದಲ್ಲಿ ದೇವಿ ಪಾರ್ವತಿಯು ಶಿವನಿಗೆ ಒಂದು ವಿಭೂತಿಯನ್ನು ತಂದುಕೊಡುತ್ತಾರೆ. ಆ ವಿಭೂತಿಯಲ್ಲಿ ನಡುವಿನ ಒಂದು ಕಪ್ಪು ಬಣ್ಣದ ಗುಳಿಗೆ ಇರುತ್ತೆ. ಶಿವ ಆ ಗುಳಿಗೆಯನ್ನು ಭೂಮಿಯ ಮೇಲೆ ಬಿಸಾಕುತ್ತಾರೆ. ಆ ಗುಳಿಗೆ ಭೂಮಿಯಿಂದ ಬಂದಿದ್ದೇ ತಡ, ಆಕಾಶದೆತ್ತರ ಬೆಳೆದು ಅಬ್ಬರಿಸೋಕೆ ಶುರು ಮಾಡುತ್ತದೆ. ಒಂದು ದೈತ್ಯ ಆಕಾರದ ಕಪ್ಪು ಬಣ್ಣದ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ. ಶಿವ ಇದನ್ನು ಗಮನಿಸಿ, ನೀನು ಕಪ್ಪು ಬಣ್ಣದ ಗುಳಿಗೆಯಿಂದ ಜನಿಸಿದ್ದರಿಂದ ನೀನು ಗುಳಿಗೆ ಎಂಬ ಖ್ಯಾತಿಯ ದೈವವಾಗಿ ಬೆಳೀತೀಯ ಎಂದು ಶಿವನು ಆಶೀರ್ವಾದ ಮಾಡುತ್ತಾನೆ. ತದನಂತರ ನಾರಾಯಣರ ಕಡೆ ಹಸಿವಿನಿಂದ ಬಳಲುತ್ತಾ ಹೋದಾಗ ನಾರಾಯಣವರು ಗುಳಿಗನ ಮುಂದಿನ ನಿಜ ಸಂಗತಿಯನ್ನು ಗುಳಿಗನಿಗೆ ಹೇಳ್ತಾರೆ. ನೀನು ಮುಂದೆ ಒಂದು ಆದಿಶಕ್ತಿಗೆ ಕಾವಲಾಗಿ ನಿನ್ನ ಧರ್ಮ ಕಾರ್ಯವನ್ನು ಮಾಡುವಂತಹ ವೃದ್ಧಿ ಸಿಗುತ್ತದೆ. ಆಗ ದೈವ ಗುಳಿಗೆ ಒಂದು ಪ್ರಶ್ನೆಯನ್ನು ನಾರಾಯಣವರಿಗೆ ಹೇಳ್ತಾರೆ, ಅಲ್ಲಿಯವರೆಗೂ ಹಸಿವಿನಿಂದ ಇರಬೇಕಂತ. ನಾರಾಯಣ ಹೇಳ್ತಾರೆ, ನೀನು ಅಲ್ಲಿಯವರೆಗೂ ನನ್ನಲ್ಲಿರು. ನೆಲೆಯುಳ್ಳ ಸಂಖ್ಯೆಗೆ ಒಂದು ಶಾಪವಿರುತ್ತದೆ, ನಿನಗೆ ಜನಿಸುವ ಮಕ್ಕಳಿಂದಲೇ ನಿನಗೆ ಸಾವು ಸಂಭವಿಸುತ್ತದೆ ಎಂದು. ಇದರಿಂದ ಸಂಖ್ಯೆಯು ತನಗೆ ಜನಿಸುತ್ತಿರುವಂತಹ ಮಕ್ಕಳನ್ನು ತಾನೇ ತಿನ್ನುತ್ತಿದ್ದಳು. ತನಗೆ ಜನಿಸಿರುವಂತಹ 23 ಮಕ್ಕಳನ್ನು ತಿಂದಿರುತ್ತಾಳೆ. 24ನೇ ಮಗುವಾದ ಗುಳಿಗನಿಗೆ ಹುಟ್ಟು. ಗುಳಿಗನ ಹುಟ್ಟಿನ ತದನಂತರ ತನ್ನ ತಾಯಿಯ ರಕ್ತವನ್ನು ಹೀರುತ್ತಾನೆ. ತಂದೆಯನ್ನು ಕೊಂದು ತನ್ನ ತಂದೆಯ ಎಲುಬ ನಡು ಆಟ ಆಡುತ್ತಿರುತ್ತಾನೆ. ಅವರ ತಂದೆ ತಾಯಿಗೆ ಮೋಕ್ಷವನ್ನು ಕೊಡ್ತಾನೆ. ಆದರೂ ಕೂಡ ಗುಳಿಗ ಮತ್ತೆ ಹಸಿವಿನಿಂದ ಬಳಲುತ್ತಾನೆ. ಇದೆಲ್ಲ ನೋಡಿದ ನಾರಾಯಣನವರು ತನ್ನ ವೈಕುಂಠಕ್ಕೆ ಕರೆದು ಅಲ್ಲಿನ ಸರೋವರ ನೀರನ್ನು ಕುಡಿಯಲು ಹೇಳ್ತಾನೆ. ಗುಳಿಗ ಸರೋವರ ನೀರನ್ನು ಕುಡಿದು ಮುಗಿಸ್ತಾನೆ. ಮತ್ತೆ ಹಸು, ಮತ್ತೆ ಹಸು ಅಂತ ನಾರಾಯಣಗಳು ಕೇಳ್ತಾರೆ. ಆಗ ಲಕ್ಷ್ಮೀದೇವಿಯು ಗುಳಿಗನ ನಾಲಿಗೆ ಮೇಲೆ ತಾವರೆಯನ್ನು ಬಿಡುತ್ತಾರೆ. ಆಗ ಗುಳಿಗನ ಹಸಿವು ಕಡಿಮೆಯಾಗುತ್ತೆ. ಮತ್ತೆ ಗುಳಿಗ ಮಹಾವಿಷ್ಣುವಿನ ಕಡೆ ಹೋಗ್ತಾರೆ. ಗುಳಿಗನಿಗೆ ಮತ್ತೆ ಅವನ ಜನ್ಮದ ರಹಸ್ಯವನ್ನು ಹೇಳ್ತಾನೆ. ನೀನು ಹಸಿವಿನಿಂದ ಬಳಲುವ ಕಾರಣ ನೀನು ಭೂಮಿಯ ಅಧರ್ಮದಿಂದ ನಡೆಯುತ್ತಿರುವಂತಹ ಜನರನ್ನು ದಂಡಿಸಬೇಕು ಮತ್ತು ದುಷ್ಟಬೇಕು. ನಿನ್ನ ನಂಬಿ ಬಂದವರನ್ನು ರಕ್ಷಿಸಬೇಕು. ನಿನ್ನ ನಂಬಿ ಬಂದವರನ್ನು ನೀನು ಬೆಂಗಾವಲಾಗಿ ಕಾಯಬೇಕು. ಗುಳಿಗನು ಕ್ಷೇತ್ರಪಾಲ ವೃತ್ತಿಯನ್ನು ಕತ್ತಲೆಕಾನ ಸಂಕೋಲೆಯಲ್ಲಿ ಪ್ರಾರಂಭಿಸಿದ್ದು. ತದನಂತರ ಗುಳಿಗೆಗೆ ದೃಷ್ಟಿ ಬಿದ್ದಿದ್ದು ಬರ್ಮೆಯ ತುಳುನಾಡಿನಲ್ಲಿ. ತುಳುನಾಡಿನ ಆರಾಧ್ಯ ದೈವವಾದ ಪಂಜುರ್ಲಿಯ ಬೆನ್ನೆಲುಬಾಗಿ ನಿಂತಿದ್ದು ಗುಳಿಗ. ಗುಳಿಗ ದೈವವನ್ನು ರಾವು ಗುಳಿಗ, ಮಾರನ ಗುಳಿಗ, ಸಂಕೋಲೆ ಗುಳಿಗ, ಸನ್ಯಾಸಿ ಗುಳಿಗ, ಮಂತ್ರ ಗುಳಿಗ ಅಂತಲೂ ಕರೆಯುತ್ತಾರೆ. ತುಳುನಾಡಿನ ಪಂಜುರ್ಲಿ ದೈವದ ಕ್ಷೇತ್ರ ಪಾಲಕನಾಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ.
ಔಷಧಿ ಬಿರದು ಭಕ್ತಿಯ ದೇಹ ಶುದ್ಧಿರಣೇನ ಭೂಯಾತ್, ಶಾಂತಿರಣೇನ ಭೂಯಾತ್.